ಆಪರೇಷನ್ ಕಮಲಕ್ಕೆ ಈಗ ಮತ್ತೆ ಬಿಜೆಪಿಯ ನಾಯಕರು ಈಗ ಸಜ್ಜಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮತ್ತೆ ಆಪರೇಷನ್ ಕಮಲ ಈಗ ಸದ್ದು ಮಾಡ್ತಾ ಇದೆ. ಶೆಟ್ಟರ್ ಬಿಜೆಪಿಗೆ ವಾಪಸ್ ತರಲು ರಮೇಶ್ ಜಾರಕಿಹೊಳಿ ಕಸರತ್ತನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಲೋಕಸಭಾ ಟಿಕೆಟ್ ಬಗ್ಗೆ ಶೆಟ್ಟರ್ ಹಾಗೂ ಜಾರಕಿಹೊಳಿ ಮಧ್ಯೆ ಗುಪ್ತವಾಗಿರುವಂತಹ ಚರ್ಚೆಗಳು ನಡೀತಾ ಇದೆ. ಜಗದೀಶ್ ಶೆಟ್ಟರ್ ಕೂಡ ವಾಪಸ್ ಬರಲು ಮನಸ್ಸು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಶೆಟ್ಟರ್ ವಿಚಾರವಾಗಿ ಅಮಿತ್ ಶಾ ಜೊತೆ ಜಾರಕಿಹೊಳಿ ಅವರು ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇರುವಂಥದ್ದು. ಇತ್ತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ರಾಜ್ಯಾಧ್ಯಕ್ಷ BY Vijendra ಕೂಡ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಶೆಟ್ಟರನ್ನ ವಾಪಸ್ ಬಿಜೆಪಿಗೆ ತರುವ ನೇತೃತ್ವವನ್ನ ರಮೇಶ್ ಜಾರಕಿಹೊಳಿ ವಹಿಸಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ. ಸೊ ಹಾಗಾಗಿ ಮತ್ತೆ ಈಗ ಆಪರೇಷನ್ ಕಮಲ ಸದ್ದು ಮಾಡ್ತಾ ಇರುವಂಥದ್ದು. ಗೆಲ್ಲುವಂತಹ ಸ್ಪರ್ಧಿಗಳ ಜೊತೆ ಅಥವಾ ಗೆಲ್ಲುವಂತಹ ಕುದುರೆಗಳ ಜೊತೆ ಈಗ ಮತ್ತೊಮ್ಮೆ ಆಪರೇಷನ್ ಕಮಲಕ್ಕೆ ಬಿಜೆಪಿ ನಾಯಕರು ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಸೊ ಹುಬ್ಬಳ್ಳಿಯಲ್ಲಿ ಮತ್ತೆ ಆಪರೇಷನ್ ಕಮಲಕ್ಕೆ ಕೇಸರಿ ಪಡೆ ಸಜ್ಜಾಗಿದೆ. ಶೆಟ್ಟರ್ ಅವರನ್ನ ಬಿಜೆಪಿಗೆ ವಾಪಸ್ ತರಬೇಕು ಅಂತೇಳಿ ಈಗ ರಮೇಶ್ ಜಾರಕಿಹೊಳಿ ಕಸರತ್ತನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು. ಲೋಕಸಭಾ ಟಿಕೆಟ್ ಬಗ್ಗೆ ಶೆಟ್ಟರ್ ಮತ್ತೆ ಜಾರಕಿಹೊಳಿ ನಡುವೆ ಗುಪ್ತ ಚರ್ಚೆ ನಡೀತಾ ಇದೆ ಅಂತೇಳಿ ಹೇಳಲಾಗ್ತಾ ಇದೆ. ಜಗದೀಶ್ ಶೆಟ್ಟರ್ ಕೂಡ ವಾಪಸ್ ಬರಲು ಮನಸ್ಸು ಮಾಡಿದ್ದಾರೆ ಅಂತೇಳಿ ಈ ಹಿಂದೆ ಇದೇ ವಿಚಾರವನ್ನ ಜಗದೀಶ್ ಶೆಟ್ಟರ್ ಅವರಿಗೂ ಕೂಡ ಪ್ರಶ್ನೆಯನ್ನ ಕೇಳಲಾಗಿತ್ತು. ಖಡಾಖಂಡಿತವಾಗಿ ಹೇಳಿದ್ರು ನಾನು ಹೋಗೋದಿಲ್ಲ ಅಂತೇಳಿ. ಆದರೆ ಈಗ ಬರ್ತಾ ಇರುವಂಥ ಮಾಹಿತಿ ಏನು ಅಂತಂದ್ರೆ, ಜಗದೀಶ್ ಶೆಟ್ಟರ್ ಅವರು ಕೂಡ ವಾಪಸ್ ಬರಲು ಅಂದ್ರೆ ಬಿಜೆಪಿಗೆ ವಾಪಸ್ ಬರಲು ಮನಸ್ಸು ಮಾಡಿದ್ದಾರೆ ಅಂತೇಳಿ. ಈ ಹಿಂದೆ ಬಿಜೆಪಿಯಲ್ಲಿ ಇದ್ರು, ಯಾವಾಗ ಅವರಿಗೆ ಟಿಕೆಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಸೇರ್ಪಡೆ ಆದರು. ಈಗ ಮತ್ತೆ ಮುಂದೆ ಲೋಕಸಭಾ ಟಿಕೆಟ್ಗೆ ಅವರಿಗೆ ನೀಡಬೇಕು ಅನ್ನುವಂಥ ಚರ್ಚೆಗಳು ಶುರುವಾಗ್ತಾ ಇದೆ ಅನ್ನುವಂಥ ಮಾಹಿತಿ. ಸೊ ಹಾಗಾಗಿ ಹುಬ್ಬಳ್ಳಿಯಲ್ಲಿ ಮತ್ತೆ ಆಪರೇಷನ್ ಕಮಲಕ್ಕೆ ಕೇಸರಿ ಪಡೆ ಸಜ್ಜಾಗಿದೆ. ಶೆಟ್ಟರ್ ಬಿಜೆಪಿಗೆ ವಾಪಸ್ ತರಲು ರಮೇಶ್ ಜಾರಕಿಹೊಳಿ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಶೆಟ್ಟರ್ ಜೊತೆ ಮಾತುಕತೆ ಆಗ್ತಾ ಇದೆ ಅನ್ನುವಂಥದ್ದು. ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ರಾಜ್ಯಾಧ್ಯಕ್ಷ BY Vijendra ಕೂಡ ಈ ವಿಚಾರದ ಬಗ್ಗೆ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಶೆಟ್ಟರನ್ನ ವಾಪಸ್ ಬಿಜೆಪಿಗೆ ತರುವ ನೇತೃತ್ವವನ್ನ ರಮೇಶ್ ಜಾರಕಿಹೊಳಿ ಅವರು ವಹಿಸಿಕೊಂಡಿದ್ದಾರೆ. ಹಾಗಾಗಿ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಬೆಳವಣಿಗೆ ಆಗತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಸೊ ಶೆಟ್ಟರ್ ಅವರ ಕಡೆಯಿಂದಲೂ ಕೂಡ ಸಹಮತ ತೋರಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಜಗದೀಶ್ ಶೆಟ್ಟರ್ ವಿಚಾರವಾಗಿ ಅಮಿತ್ ಶಾ ಜೊತೆ ರಮೇಶ್ ಜಾರಕಿಹೊಳಿ ದೂರವಾಣಿ ಸಂಪರ್ಕದಲ್ಲಿ ಮಾತನಾಡಿದ್ದಾರೆ ಅನ್ನುವಂಥದ್ದು ಬಹಳ ಎಕ್ಸ್ಕ್ಲೂಸಿವ್ ಮಾತುಗಳು. ಕೇಂದ್ರ ಸಚಿವ ಅಮಿತ್ ಶಾ ಮತ್ತೆ ರಮೇಶ್ ಜಾರಕಿಹೊಳಿ ಇಬ್ಬರೂ ಕೂಡ ದೂರವಾಣಿ ಸಂಪರ್ಕ ಮುಖಾಂತರ ಮಾತುಕತೆ ಆಗಿದೆ, ಮಾತನಾಡಿದ್ದಾರೆ. ಮುಂದೆ ಜಗದೀಶ್ ಶೆಟ್ಟರ್ ಅವ್ರನ್ನ ವಾಪಸ್ ತರಬೇಕು ಅಥವಾ ಬೇಡ ಅನ್ನೋದ್ರ ಬಗ್ಗೆ ಅನ್ನುವಂಥದ್ದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ನೇರ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ಈಗ ಆಪರೇಷನ್ ಕಮಲದಲ್ಲಿ ಸದ್ದು ಮಾಡ್ತಾ ಇರುವಂತ ವಿಚಾರ ಅಂತಂದ್ರೆ ಮತ್ತೆ ಆಪರೇಷನ್ಗೆ ಬಿಜೆಪಿ ನಾಯಕರು ಮುಂದಾಗ್ತಾ ಇದ್ದಾರೆ ಅಂತೇಳಿ ದೂರವಾಣಿ ಸಂಪರ್ಕದಲ್ಲಿ ಇಬ್ಬರು ನಾಯಕರು ಇದ್ದಾರೆ. ಅದರ ನೇತೃತ್ವವನ್ನ ರಮೇಶ್ ಜಾರಕಿಹೊಳಿ ಅವರು ವಹಿಸಿಕೊಂಡಿದ್ದಾರೆ ಅನ್ನುವಂಥದ್ದು. ಏನೆಲ್ಲ ಚರ್ಚೆ ಆಗ್ಬಹುದು? ಒಂದು ವೇಳೆ ಇದೇ ಪ್ರಶ್ನೆಯನ್ನ ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರಿಗೂ ಕೂಡ ಕೇಳಲಾಗಿತ್ತು, ಆದರೆ ಖಡಾಖಂಡಿತವಾಗಿ ನಾನು ಹೋಗೋದಿಲ್ಲ ಅಂತೇಳಿ ಹೇಳಿದ್ರು. ಆದರೆ ಈಗ ಇವತ್ತಿನ ಮಾಹಿತಿ ಪ್ರಕಾರ ಅವರಿಗೂ ಕೂಡ ಸಹಮತ ಇದೆ ಅನ್ನುವಂಥದ್ದು. ಏನ್ ಹೇಳ್ತೀರಿ?
ಹೇಮಕುಮಾರ್, ರಾಜಕೀಯದಲ್ಲಿ ಯಾವ ಕ್ಷಣಕ್ಕೂ ಸಹಿತ ಯಾರು ತಮ್ಮ ನಿರ್ಧಾರವನ್ನು ಪ್ರಕಟಿಸಿದರೂ ಸಹಿತ ಅದು ಅದೇ ನಿರ್ಧಾರ ಆಗಿ ಉಳಿಯಲ್ಲ. ಕಾರಣ ಏನಂದರೆ, ನಾ ಹಿಂದೆ ಕೂಡ ನೋಡಿದ್ದೀವಿ, ಯಡಿಯೂರಪ್ಪನವರು ಪಕ್ಷವನ್ನು ಬಿಟ್ಟು ಹೋದಾಗ ಯಾವುದೇ ಕಾರಣಕ್ಕೂ ವಾಪಸ್ BJP ಬರಲ್ಲ ಅನ್ನೋಂಥ ಮಾತನ್ನು ಹೇಳಿದರು. ಈಗ ಜಗದೀಶ್ ಶೆಟ್ಟರ್ ಅವರು ಕೂಡ ಅದೇ ಅಂಥದ್ದೇ ಮಾತನ್ನು ಹೇಳಿದ್ದಾರೆ. ಆದರೆ ರಾಜಕೀಯದಲ್ಲಿ ಬದಲಾದ ಸನ್ನಿವೇಶದಲ್ಲಿ, ಬದಲಾದ ಸಂದರ್ಭದಲ್ಲಿ ಅವರು ತೆಗೆದುಕೊಳ್ಳುವಂಥ ತೀರ್ಮಾನಗಳು ಬೇರೆ ಬೇರೆಯೇ ಆಗಿರುತ್ತೆ. ಆ ಸಂದರ್ಭಕ್ಕೆ ಅನುಗುಣವಾಗಿ ಜಗದೀಶ್ ಶೆಟ್ಟರ್ ಅವರ ವಿಚಾರದಲ್ಲೂ ಅಷ್ಟೇ, ಅವರು ಪಕ್ಷಕ್ಕೆ ಬರಲ್ಲ ಅಂತ ಹೇಳಿದ್ರು ಸಹಿತ ಅವರನ್ನು ವಾಪಸ್ ಪಕ್ಷಕ್ಕೆ ಕರೆತರೋದ್ರ ಬಗ್ಗೆ ಚರ್ಚೆ ನಡೆದಿದೆ. ಈಗಾಗಲೇ ಹೈಕಮಾಂಡ್ ನಾಯಕರ ಜೊತೆಯಲ್ಲೂ ಕೂಡ ಮಾತುಕತೆ ಆಗೋಗಿದೆ. ಜಗದೀಶ್ ಶೆಟ್ಟರ್ ಸಹಿತ ಪಕ್ಷಕ್ಕೆ ವಾಪಸ್ ಬರೋದಕ್ಕೆ ಮನಸ್ಸನ್ನು ಮಾಡಿದ್ದಾರೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ. ಇವತ್ತು ಬಹುಶಃ ಇವತ್ತು ರಾತ್ರಿ ಒಳಗಡೆ ಫೈನಲ್ ಆಗತ್ತೆ, ಶೆಟ್ಟರ್ ಅವರು ವಾಪಸ್ BJP ಸೇರ್ಪಡೆ ಆಗೋದು ಯಾವಾಗ ಅನ್ನುವಂಥ ದಿನಾಂಕ ಕೂಡ ಒಂದು ನಿರ್ಧಾರ ಆಗುತ್ತೆ ಅನ್ನುವಂಥ ಮಾಹಿತಿ. ಅಷ್ಟರ ಮಟ್ಟಿಗೆ ಮಾತುಕತೆ ಆಗಿದೆ. ಇಲ್ಲಿ ಕೇವಲ ಯಾರೋ ಒಬ್ಬರಿಬ್ಬರು ಹೋಗಿ ಮಾತುಕತೆ ಮಾಡಿರೋದಲ್ಲ, ಒಂದು ಕಡೆಯಲ್ಲಿ ಸಂಘ ಪರಿವಾರದ ಪ್ರಮುಖರೊಬ್ಬರು ಹೋಗಿ ಚರ್ಚೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಇನ್ನೊಂದು ಕಡೆಯಲ್ಲಿ ಖುದ್ದು ರಮೇಶ್ ಜಾರಕಿಹೊಳಿ ಅವರೇ ಸಾಕಷ್ಟು ಬಾರಿ ಜಗದೀಶ್ ಶೆಟ್ಟರ್ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ಮಾಡಿದ್ದಾರೆ. ಆ ವಿಚಾರವನ್ನು ಹೈಕಮಾಂಡ್ ಜೊತೆಯಲ್ಲೂ ಕೂಡ ಚರ್ಚೆ ಮಾಡಿದ್ದಾರೆ. ಅಲ್ಲಿಯೂ ಕೂಡ ಮಾತುಕತೆ ಸಕ್ಸಸ್ ಆಗಿದೆ. ಇನ್ನೊಂದು ಪ್ರಹ್ಲಾದ್ ಜೋಶಿ ವಿಚಾರ. ಪ್ರಹ್ಲಾದ್ ಜೋಶಿ ಅವರು ಸಹಿತ ಜಗದೀಶ್ ಶೆಟ್ಟರ್ ಅವರು ವಾಪಸ್ ಬರಬೇಕು ಪಕ್ಷಕ್ಕೆ ಅನ್ನುವಂಥ ಒಂದು ಚಿಂತನೆ ನಡೆಸಿ ಆ ದಿಸೆಯಲ್ಲಿ ಬೇಕಾದಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅಮಿತ್ ಶಾ ಅವರ ಜೊತೆಯಲ್ಲಿ ಈ ಕುರಿತಾಗಿ ಮಾತುಕತೆ ಈಗಾಗಲೇ ನಡೆದಿದೆ ಅನ್ನೋದು ಸ್ಪಷ್ಟ ಆಗಿದೆ. ಜಗದೀಶ್ ಶೆಟ್ಟರ್ ಅವರ ಆಪ್ತರಾಗಿರುವಂಥವರು, ಸದ್ಯ BJPಯಲ್ಲಿ ಇರುವಂಥವ್ರು ಇನ್ನೂ ಸಾಕಷ್ಟು ಜನ ಸಹಿತ ಈ ವಿಚಾರವಾಗಿ ಪಕ್ಷದ ನಾಯಕರುಗಳಿಗೆ, ಹೈಕಮಾಂಡ್ಗೆ ಸಂದೇಶವನ್ನು ರವಾನೆ ಮಾಡಿ ಅವರನ್ನು ವಾಪಸ್ ಕರೆತರೋದ್ರ ಬಗ್ಗೆ ಏನು ಮಾಡಬೇಕು ಅನ್ನೋಂಥ ಮಾತುಕತೆ ಕೂಡ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಲಭ್ಯ ಆಗಿದೆ. ಇನ್ನೊಂದು ಪ್ರಮುಖ ವಿಚಾರ ಏನಂತಂದರೆ, ಜಗದೀಶ್ ಶೆಟ್ಟರ್ ಪಕ್ಷಕ್ಕೆ ವಾಪಸ್ಸಾಗೋದಕ್ಕೆ ಒಂದಷ್ಟು ಕಾರಣಗಳಿದ್ದಾವೆ. ಜಗದೀಶ್ ಶೆಟ್ಟರ್ BJPಯಲ್ಲಿ ಯಡಿಯೂರಪ್ಪನವರ ಬಣದಲ್ಲಿ ಗುರುತಿಸ್ಕೊಂಡಿದ್ರು. ಹೇಮಕುಮಾರ್ ಯಡಿಯೂರಪ್ಪನವರ ಕಡೆ ಬೆಂಬಲಿಗರಾಗಿ ಅಥವಾ ಅವರ ಟೀಮ್ನಲ್ಲಿ ಗುರುತಿಸ್ಕೊಂಡು ಇದ್ದಂಥ ಸಂದರ್ಭದಲ್ಲಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ವೇಳೆಯಲ್ಲಿ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ. ಅವರು ಯಡಿಯೂರಪ್ಪನವ್ರ ಮೇಲೆ ಬೇಜಾರು ಮಾಡ್ಕೊಂಡಿಲ್ಲ, ಬದಲಾಗಿ ತನಗೆ ಟಿಕೆಟ್ ಮಿಸ್ ಮಾಡಿಸಿದ್ರು ಅನ್ನೋಂಥ ಕಾರಣಕ್ಕಾಗಿ ಬೇರೆ ನಾಯಕರ ಮೇಲೆ ಬೇಜಾರು ಮಾಡಿಕೊಂಡು ಪಕ್ಷವನ್ನು ತೊರೆದು ಹೋಗಿದ್ರು. ಈಗ ಮತ್ತೆ ಯಡಿಯೂರಪ್ಪನವರ ನೇತೃತ್ವ ಅಥವಾ ಯಡಿಯೂರಪ್ಪನವರ ಟೀಮ್ನಲ್ಲಿರುವಂಥವರಿಗೆ, ವಿಜೇಂದ್ರ ಅವರಿಗೆ ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ವಾಪಸ್ ಪಕ್ಷಕ್ಕೆ ಬಂದರೆ ತನಗೆ ಪಕ್ಷದಲ್ಲಿ ಪ್ರಮುಖ ಸ್ಥಾನಮಾನ ಸಿಗತ್ತೆ, ಅಥವಾ ಪಕ್ಷದಲ್ಲಿ ತಾನು ಏನಾದರೂ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂದರೆ ಅವಕಾಶಗಳನ್ನು ಕೇಳಿದರೆ ಅದಕ್ಕೂ ಕೂಡ ಅವಕಾಶ ಮಾಡಿಸಿಕೊಡುವಂಥ ಒಂದು ಸಾಧ್ಯತೆಗಳಿದ್ದಾವೆ. ಅದೇ ಆ ರೀತಿಯಲ್ಲಿ ಸಹಾಯ ಮಾಡುವಂಥ ಜನರಿದ್ದಾರೆ ಪಕ್ಷದಲ್ಲಿ. ಎಲ್ಲ ಒಂದು ವಿಚಾರವನ್ನು ಇಟ್ಕೊಂಡು ಜಗದೀಶ್ ಶೆಟ್ಟರ್ ಸಹಿತ ವಾಪಸ್ BJPಗೆ ಬರೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅಥವಾ ಒಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಈ ಕುರಿತಾಗಿ ಇವತ್ತು ದೆಹಲಿಯಲ್ಲಿ ಮಾತುಕತೆ ನಡೀತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಎಲ್ಲವೂ ಕೂಡ ಸಂಜೆ ಅಷ್ಟೊತ್ತಿಗೆ ಫೈನಲ್ ಆಗುತ್ತೆ. ಆನಂತರದಲ್ಲಿ ಜಗದೀಶ್ ಶೆಟ್ಟರ್ ಮತ್ತೆ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ವಾಪಸ್ BJPಗೆ ಬರೋದು ಸನ್ನಿಹಿತ ಆಗ್ತಾ ಇದೆ. ಅದು ದಿನಾಂಕ ಕೂಡ ಘೋಷಣೆ ಆಗುತ್ತೆ. ಆದರೆ ಇಲ್ಲಿ ಕಾಂಗ್ರೆಸ್ ನಾಯಕರು ಜಗದೀಶ್ ಶೆಟ್ಟರ್ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಈ ಹಂತದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾರಾ ಅನ್ನೋದು ಭಾಳ ಕುತೂಹಲ ಸಂಗತಿ. ಯಾಕಂದರೆ ಜಗದೀಶ್ ಶೆಟ್ಟರ್ ಅವ್ರನ್ನ ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡ ಮೇಲೆ ಅವರಿಗೆ ವಿಧಾನ ಪರಿಷತ್ನ ಸದಸ್ಯತ್ವವನ್ನು ಕೊಡಲಾಯಿತು ಹೊರತು ಆನಂತರದಲ್ಲಿ ಬೇರೆ ಯಾವುದೇ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿಲ್ಲ. ಅವರು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಕಾಂಗ್ರೆಸ್ಸಿಗೆ ಸೇರಿಸ್ಕೊಂಡ ಮೇಲೆ BJPಯನ್ನು ತೊರೆದು ಬಂದ ಮೇಲೆ BJPಗೆ ಸಾಕಷ್ಟು ಹಿನ್ನಡೆಯಾಗಿದೆ, ಕಾಂಗ್ರೆಸ್ಸಿಗೆ ಇದರಿಂದ ಪ್ಲಸ್ ಆಗಿದೆ, ಹಾಗಾಗಿ ತನಗೆ ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಅವಕಾಶ ಸಿಗುತ್ತೆ, ಇದೆಲ್ಲ ಒಂದು ನಿರೀಕ್ಷೆಯನ್ನು ಜಗದೀಶ್ ಶೆಟ್ಟರ್ ಇಟ್ಕೊಂಡಿದ್ರು. ಆದರೆ ಅವರ ನಿರೀಕ್ಷೆಗೆ ತಕ್ಕ ಹಾಗೆ ಕಾಂಗ್ರೆಸ್ನಲ್ಲಿ ಯಾವುದೇ ಸ್ಥಾನಮಾನ ಸಿಕ್ಕಿಲ್ಲ. MLC ಅನ್ನೋದು ಹೊಸದಾಗಿ ರಾಜಕಾರಣಕ್ಕೆ ಬಂದವರಿಗೆ ಸಿಕ್ಕಿರೋ ಅವಕಾಶ ಆದರೆ ಅದೊಂದು ಖುಷಿ ಪಡುವಂಥ ಸಂದರ್ಭ. ಆದರೆ ಜಗದೀಶ್ ಶೆಟ್ಟರ್ ಹಾಗಲ್ಲ. ಅವರು ಮಾಜಿ ಮುಖ್ಯಮಂತ್ರಿ ಹೌದು, ಮಾಜಿ ಸ್ಪೀಕರ್ ಹೌದು, ಇನ್ನು ಒಂದು ಪಕ್ಷದ BJPಯ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ವಿರೋಧ ಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ, ಬಹುತೇಕ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಬಹುತೇಕ ಎಲ್ಲ ವಿಭಾಗದಲ್ಲೂ ಎಲ್ಲ ಹಂತದಲ್ಲೂ ಕೂಡ ಅವರು ಅಧಿಕಾರವನ್ನು ಅನುಭವಿಸಿದ್ದಾರೆ. ಅವರಿಗೀಗ ವಿಧಾನ ಪರಿಷತ್ ಸ್ಥಾನ ಅನ್ನೋದು, ಸದಸ್ಯತ್ವ ಅನ್ನೋದು ಬಹಳ ದೊಡ್ಡ ವಿಚಾರವೇ ಅಲ್ಲ. ಹೀಗಾಗಿ ಅವರನ್ನು ಪಕ್ಷ ಸರಿಯಾಗಿ ನಡೆಸ್ಕೊಂಡಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಶೆಟ್ಟರ್ಲಿರ್ಬೋದು. ಮತ್ತು ಹುಟ್ಟಿದಾಗಿನಿಂದನೂ ಕೂಡ ಇದುವರೆಗೆ ಅವರು BJPಯಲ್ಲಿದ್ದವರು, ಸಂಘ ಪರಿವಾರದಲ್ಲಿದ್ದವರು.
ಎಸ್, ಸಂಪರ್ಕ ಸಾಧ್ಯ ಆಗಲಿಲ್ಲ ನೋಡಿ. ಹುಬ್ಬಳ್ಳಿಯಲ್ಲಿ ಈಗ ಮತ್ತೆ ಆಪರೇಷನ್ ಕಮಲದ ಸದ್ದು. ಮತ್ತೊಮ್ಮೆ ಜಗದೀಶ್ ಶೆಟ್ಟರ್ ಅವರನ್ನ ಬಿಜೆಪಿಗೆ ವಾಪಸ್ ತರಬೇಕು ಅನ್ನುವಂಥ ಮಾತುಕತೆಗಳು ಜೋರಾಗಿ ನಡೀತಾ ಇದೆ ಅಂಥೇಳಿ ಇದರ ಬಗ್ಗೆ, ಈ ವಿಚಾರದ ಬಗ್ಗೆ, ಈ ಚರ್ಚೆಯ ಬಗ್ಗೆ ಈಗಾಗಲೇ ರಮೇಶ್ ಜಾರಕಿಹೊಳಿ ಅಮಿತ್ ಶಾ ಅವರ ಜೊತೆ ಮಾತುಕತೆ ಆಗ್ತಾ ಇದೆ. ಈಗಾಗಲೇ ದೂರವಾಣಿ ಸಂಪರ್ಕದ ಮುಖಾಂತರ ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಇವತ್ತು ಸಂಜೆ ಒಳಗಡೆ ಬಹುತೇಕ ಅಂತಿಮವಾಗಿ ಇವರ ನಿರ್ಧಾರ ಏನು ಅನ್ನೋದು ಗೊತ್ತಾಗತ್ತೆ ಅನ್ನುವಂಥ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಅವರು ಕೂಡ ಹೇಳ್ತಾ ಇದ್ರು. ಸೊ ಕಾಂಗ್ರೆಸ್ಸಲ್ಲಿ ಸರಿಯಾದ ರೀತಿಯಲ್ಲಿ ಸ್ಥಾನಮಾನ ಸಿಕ್ಕಿಲ್ಲ ಅನ್ನುವಂಥ ನೋವು, ಆ ಕೊರಗು ಜಗದೀಶ್ ಶೆಟ್ಟರ್ ಅವರಿಗೂ ಕೂಡ ಇದೆ ಅಂತೇಳಿ. ಹಾಗಾಗಿ ಜಗದೀಶ್ ಶೆಟ್ಟರ್ ಅವರು ಕೂಡ BJPಯಲ್ಲಿ ಇದ್ದವರು, BJPಯಲ್ಲಿ ಮುಖ್ಯಮಂತ್ರಿ ಆಗಿದ್ದವರು, ರಾಜ್ಯಾಧ್ಯಕ್ಷರಾಗಿದ್ದವರು, ಸಚಿವರಾಗಿದ್ದವರು. ಸೊ ಹಾಗಾಗಿ BJPಗೆ ಬಂದರೆ ಅವರ ಸ್ಥಾನಮಾನ ಸಿಗುವಂಥ ಎಲ್ಲ ಸಾಧ್ಯತೆ ಹೆಚ್ಚಾಗಿದೆ. ಸೊ ಹಾಗಾಗಿ ಮತ್ತೊಮ್ಮೆ BJPಗೆ ಕರೆತಂದು ಅವರಿಗೆ ಅಧಿಕಾರ ನೀಡುವಂಥ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಬಟ್
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.